ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, pakistan ಅನ್ನೋ ಉಗ್ರ ದೇಶವನ್ನ ಅದೇನಂತ ಕರಿಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ pakistan ನಿಧಾನವಾಗಿ ನಾವು ಭಾರತದ ಜೊತೆ ಶಾಂತಿ ಮಾತುಕತೆಗೆ ಸಿದ್ಧ ಆಗಿದ್ದೀವಿ, ಅದು kashmir ದ ವಿಚಾರ ಆಗಲಿ ಇಲ್ಲ ಅಂತಂದ್ರೆ P O K ವಿಚಾರ ಆಗಲಿ ಎಲ್ಲವೂ ಒಳಗೊಂಡಿರುತ್ತೆ ಅನ್ನೋದನ್ನ ಹೇಳ್ತಾ ಇದೆ. ಆದ್ರೆ ಇಲ್ಲಿ ನಮ್ಮ ಷರತ್ತುಗಳು ಇರುತ್ತವೆ ಅನ್ನೋದನ್ನ ಪಾಕಿಸ್ತಾನದ ಅಡ್ಕಸ್ಪಿ ಪ್ರಧಾನಿ Shehbaz Sharif ಹೇಳ್ತಾ ಇದ್ದಾನೆ. ಹಾಗಾದ್ರೆ ಈ pakistan ನಿಜವಾಗ್ಲೂ P O K ವಿಚಾರವನ್ನ ಮಾತಾಡೋಕೆ ರೆಡಿ ಇದೆಯಾ? ಇಲ್ಲ ಅಂದ್ರೆ ನಾವು ಯಾವತ್ತಿದ್ರೂ ಫೇಕಿಸ್ತಾನ, ನಮ್ಮ ಕಂಡೀಷನ್ಸ್ ಇವೆ, ಅವುಗಳನ್ನ ಒಪ್ಪಿಕೊಂಡ್ರೆ ನಾವು ನಿಮ್ಮ ಮಾತನ್ನ ಕೇಳ್ತೀವಿ ಅನ್ನೋ ಥರದ ನಾಟಕಗಳನ್ನ ಮಾಡೋಕೆ ಹೊರಟಿದ್ಯಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪಾಕಿಸ್ತಾನಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಕೊಡದೇ ಇರೋ ಹೊಡೆತವನ್ನ ಈಗ ಭಾರತ operation sindoor ಹೆಸರಲ್ಲಿ ಕೊಟ್ಟಿದೆ. ನಾವು ಏನು ಮಾಡಿದ್ರು ಬಂದು ಸಾಕ್ಷಿಗಳನ್ನು ಕೊಡ್ತಾ ಪೇಪರ್ ಹಿಡ್ಕೊಂಡು ಬಂದು ಟೇಬಲ್ ಮೇಲೆ ಕುತ್ಕೊಂಡು ಮಾತಾಡೋಕೆ ಭಾರತ ಬರುತ್ತೆ ಅನ್ನೋದನ್ನ ಪಾಪರ್ pakistan ಯೋಚನೆಯನ್ನ ಮಾಡಿತ್ತು. ಅದನ್ನೇ ತಲೆಯಲ್ಲಿ ಇಟ್ಕೊಂಡು pahalgam ದಾಳಿಯನ್ನ ಮಾಡಿಸಿತ್ತು. ಅಲ್ಲಿ ಪ್ಯಾಂಟುಗಳ ಒಳಗೆ ಧರ್ಮವನ್ನ ಹುಡುಕೋ ಕೆಲಸವನ್ನ ಮಾಡಿ ಇಪ್ಪತ್ತಾರು ಜನರ ಹತ್ಯೆಯನ್ನ ಪಾಕಿಸ್ತಾನದ ಉಗ್ರರು ಮಾಡಿದ್ರು. ಆದ್ರೆ ಏನ್ ಮಾಡೋದು, ಎಲ್ಲದಕ್ಕೂ ಪೇಪರ್ ಹಿಡ್ಕೊಂಡು ಅವರು ಮಾಡಿರೋ ದಾಳಿಗಳಿಗೆ ಸಾಕ್ಷಿಯನ್ನ ಕೊಟ್ಟು ಅದನ್ನ america ದ ಮುಂದೆ ಹಿಡ್ಕೊಂಡು ಕೂತ್ಕೊಳ್ಳೋಕೆ ಇರೋದು ಗುಲಾಮಿ ಮನಸ್ಥಿತಿಯ ಸರ್ಕಾರ ಅಲ್ಲ. ಆದ್ರೂ ಗುಲಾಮಿ ಸರ್ಕಾರ ಇದ್ದಾಗ ನಮ್ಮ ಸೈನಿಕರನ್ನ ಕೂಡ ಪಾಕಿಸ್ತಾನದ ಮುಂದೆ ಕೈಲಾಗದವರ ರೀತಿ ಮಾಡಿದ್ರು. ಅದನ್ನೇ ಪಾಪಿಗಳು ತಲೆಯಲ್ಲಿ ಇಟ್ಕೊಂಡಿದ್ರು. ಯಾವಾಗ ಅವರು ಮಾಡಿದ್ದ ಹಿಂದೂಗಳ ಹತ್ಯೆಗೆ ಭಾರತ ಸರ್ಕಾರ ತಿರುಗೇಟನ್ನ ಕೊಡೋಕೆ operation sindoor ಮಾಡ್ತೋ ಆಗ ಅವರಿಗೆ ಅರ್ಥ ಆಗಿದ್ದು, ಭಾರತ ನಾವು ಅಂದುಕೊಂಡ ಹಾಗಿಲ್ಲ, ಅದು ಬೇರೆ ಥರ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ಪಾಕಿಸ್ತಾನದ ವಾಯುನೆಲೆ ಮತ್ತು ಸೇನಾ ನೆಲೆಗಳನ್ನು ಭಾರತೀಯ ಯೋಧರು ಧ್ವಂಸ ಮಾಡಿದ ಮೇಲೆ ಅಲ್ಲಿ ನಮ್ಮ ದೇಶದ ಕ್ಷಿಪಣಿಗಳು, ಡ್ರೋನ್ಗಳನ್ನು ಬಳಸಿ ಪಾಕಿಸ್ತಾನದ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿತ್ತು. ಅಲ್ಲಿ ಪಾಕಿಗಳ ಬಳಿ ಇದ್ದ ಚೀನಾದ ಪಟಾಕಿಗಳು ಅದ್ಯಾಕೋ ಎಲ್ಲ ಟುಸ್ಸಾಗಿದ್ವು. ಒಂದೇ ಒಂದು ಪಾಕಿಸ್ತಾನದ ಸೇನೆಯ ಡ್ರೋನ್ ಆಗಲಿ ಮಿಸೈಲ್ ಆಗಲಿ ಭಾರತದ ಒಳಗೆ ಬರೋದಕ್ಕೆ ಆಗಲಿಲ್ಲ, ಬರೋದಕ್ಕೆ ನಮ್ಮ ಸೇನೆ ಬಿಡಲಿಲ್ಲ. ಈ ಚೀನಾದ ಪಟಾಕಿಗಳು ಟುಸ್ಸಾದ್ಮೇಲೆ ಇಸ್ಲಾಂ ಬ್ರದರ್ಹುಡ್ ಇದೆಯಲ್ಲ, ಅದೇ ಇಸ್ಲಾಂ ಬ್ರದರ್ಹುಡ್ ಅಂತ ಹೇಳ್ಕೊಳ್ಳೋ ನಮ್ಮಿಬ್ಬರಿಗೂ ಒಬ್ಬನೇ ಅಪ್ಪ ಅನ್ನೋ ಥರ ಮಾತಾಡೋ Turkey ಸುಮಾರು ಮುನ್ನೂರ ಐವತ್ತು ಡ್ರೋನ್ಗಳನ್ನು ಪಾಕಿಸ್ತಾನಕ್ಕೆ ಕೊಟ್ಟಿತ್ತು. ಆ ಡ್ರೋನ್ಗಳನ್ನು ಇಡೀ ಜಗತ್ತಿನ ಬಲಿಷ್ಠ ಡ್ರೋನ್ಗಳು ಅನ್ನೋದಾಗಿ ಬೇರೆಯವರೆಲ್ಲ ಹೇಳ್ಕೊಳ್ತಾ ಇದ್ರು. ಆದರೆ ಅವುಗಳನ್ನು ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಒಡೆದು ಹಾಕಿತ್ತು. ಆಗಲೇ ಇಡೀ ವಿಶ್ವ ಭಾರತದ ಕಡೆ ತಿರುಗಿ ನೋಡಿದ್ದು. ಆಗಲೇ ಭಾರತದ ಸೇನೆ ಮತ್ತು ದೇಶದ ಶಸ್ತ್ರಾಸ್ತ್ರಗಳು ಎಷ್ಟು ತಾಕತ್ತು ಅನ್ನೋದು ಗೊತ್ತಾಯ್ತು. ನಮ್ಮ ಹತ್ರನೂ ಶಸ್ತ್ರಾಸ್ತ್ರ ಇವೆ ಅಂದರೆ ಯಾರೂ ನಂಬಲ್ಲ. ಯಾಕಂದ್ರೆ ಮಿಸೈಲ್ಗಳು, ಡ್ರೋನ್ಗಳು, ಏರ್ ಡಿಫೆನ್ಸ್ಗಳು ಎಲ್ಲವನ್ನ ಎಲ್ಲ ದೇಶಗಳು ಮಾಡಿಕೊಳ್ಳುತ್ತವೆ, ಎಲ್ಲವೂ ತರಿಸಿಕೊಳ್ಳುತ್ತವೆ. ಈಗ china ಹೇಳಿಕೊಳ್ಳಲ್ವಾ, ಇಡೀ ಜಗತ್ತಲ್ಲಿ ನಮ್ಮ ಬಳಿ ಇರೋ ತಾಕತ್ತು ಹಾಗೆ ಶಸ್ತ್ರಾಸ್ತ್ರ ಯಾರ ಬಳಿ ಕೂಡ ಇಲ್ಲ ಅಂತ. ಹಾಗೆ china ಇಲ್ಲಿಯವರೆಗೂ ಅವುಗಳ ತಾಕತ್ತೇನು ಅನ್ನೋದನ್ನ ಎಲ್ಲೂ ತೋರಿಸಿಲ್ಲ, ಯಾವ ಯುದ್ಧಕ್ಕೂ ಕೊಟ್ಟಿರಲಿಲ್ಲ. ಆದರೆ china ಹೇಳಿದ್ದನ್ನೇ ನಂಬಿಕೊಂಡು ಒಂದಷ್ಟು ಬುದ್ಧಿವಂತರು china ಡಿಫೆನ್ಸ್ ಷೇರುಗಳ ಮೇಲೆ ಹೂಡಿಕೆಯನ್ನ ಮಾಡಿದ್ರು, ಆ ಆಯುಧಗಳ ಮೇಲೆ ಹೂಡಿಕೆಯನ್ನ ಮಾಡ್ಕೊಂಡಿದ್ರು. ಆದರೆ ಪಾಕಿಗಳು ಆಪರೇಷನ್ ಸಿಂಧೂರಲ್ಲಿ ಚೀನಾದ ಅಸ್ತ್ರಗಳು ಇವೆ, ಆದರೆ ಅವುಗಳನ್ನು ಬಳಸಿ ಯುದ್ಧವನ್ನು ಗೆಲ್ಲೋಕೆ ಆಗಲ್ಲ. ಅವುಗಳನ್ನು ಬಳಸದೆ ಎಕ್ಸಿಬಿಷನ್ನಲ್ಲಿ ಇಟ್ಕೊಂಡ್ರೆ ಮಾತ್ರ ನಮ್ಮ ಹತ್ರ ಇವೆ ಅನ್ನೋದನ್ನು ಹೇಳ್ಬಹುದು. ಅಪ್ಪಿ ತಪ್ಪಿ china ಐಟಮ್ ತಗೊಂಡು ಯುದ್ಧ ಮಾಡ್ತೀವಿ ಅಂತ ಹೋದರೆ ನಮಗೆ ಆದ ಗತಿಯೇ ಎಲ್ಲರಿಗೂ ಆಗುತ್ತೆ ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸಿದೆ. ಹಾಗಂತ china ಕೊಟ್ಟಿರೋ ಶಸ್ತ್ರಾಸ್ತ್ರ ಸರಿಯಾಗಿದ್ದಿದ್ರೆ ಗೆಲ್ತಾ ಇದ್ರಾ ಅಂದರೆ ಖಂಡಿತ ಇಲ್ಲ. ಆದರೆ ಒಂದಷ್ಟು ಪ್ರತಿರೋಧವನ್ನು ತೋರಬಹುದಿತ್ತು. ಆಗ ಇಡೀ ಜಗತ್ತು ಚೀನಾದ ಸಾಮಾನು ಪರವಾಗಿಲ್ಲ, ಒಂದಷ್ಟು ಕೆಲಸವನ್ನು ಮಾಡುತ್ತೆ ಅಂತಿದ್ರು. ಆದರೆ ಈಗ ನೋಡಿದರೆ ಚೀನಾದ ಶಸ್ತ್ರಾಸ್ತ್ರಗಳ ಮೇಲಿನ ಷೇರುಗಳು ಸುಮಾರು ಒಂಬತ್ತು ಪರ್ಸೆಂಟ್ ಮಾಕಾಡೆ ಮಲಿಕೊಂಡಿವೆ. ಅದೇ ಭಾರತದ ಶಸ್ತ್ರಾಸ್ತ್ರದ ಷೇರುಗಳು, ಅದರ ಕಂಪನಿಯ ಷೇರುಗಳು ಏರಿಕೆ ಆಗ್ತಾ ಹೋಗ್ತಾ ಇವೆ. ಚೀನಾದ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದ್ದ ರಾಷ್ಟ್ರಗಳು ಅಲ್ಲಿ ಕ್ಯಾನ್ಸಲ್ ಮಾಡಿಕೊಂಡು ನಮಗೆ ಭಾರತದ ಆಯುಧಗಳು ಬೇಕು ಅಂತ ಕೇಳ್ತಾ ಇವೆ. ಇನ್ನು Turkey ಯ ಡ್ರೋನ್ಗಳನ್ನು ಅದ್ಭುತ, ಅಮೋಘ ಅನ್ನೋದನ್ನ ಇಡೀ ಜಗತ್ತು ಮಾತಾಡ್ತಾ ಇತ್ತು. ಆದರೆ ಅದ್ಯಾವ ಶಕ್ತಿನೂ ನಮ್ಮ ಮುಂದೆ ನಿಲ್ಲಲ್ಲ ಅನ್ನೋದನ್ನ ನಮ್ಮ ಸೇನೆ, ಭಾರತದ ಡಿಫೆನ್ಸ್ ಸಿಸ್ಟಮ್ಸ್ ತೋರಿಸಿದೆ. ಆದರೂ ಜಗತ್ತಿನ ಮುಂದೆ ಇನ್ನೊಬ್ಬರನ್ನ ಬೆತ್ತಲು ಮಾಡಿ ತಾವು ಬೆತ್ತಲಾಗೋದು ಹೇಗೆ ಅನ್ನೋದನ್ನ ಈ ಪಾಕಿಗಳನ್ನು ನೋಡಿ ಕಲಿಬೇಕು. ಗೆಳೆಯರೆ, operation sindoor ಶುರುವಾಗೋಕ್ಕೂ ಮೊದಲು ಪ್ರಧಾನಿ ಮೋದಿ ರಾಜತಾಂತ್ರಿಕ ನಿರ್ಧಾರಗಳನ್ನು ತಗೊಂಡಿದ್ರು. ಅದರಲ್ಲಿ ಮುಖ್ಯವಾದದು ಅಂದರೆ ಇಂಡಸ್ ವಾಟರ್ ಟ್ರೀಟಿಯನ್ನು ರದ್ದು ಮಾಡಿದ್ದು. ಆಗ ನಮ್ಮ ದೇಶದಲ್ಲಿರೋ ಕಿತ್ತು ಹೋದ ನಾಟಕವನ್ನು ಮಾಡೋ ಸೋಕಾಲ್ಡ್ ಸೆಕ್ಯುಲರ್ಗಳು, ಹಾಗೆಯೇ ಗೊತ್ತಲ್ಲ ಒಂದಷ್ಟು ರಾಜಕಾರಣಿಗಳು, ಅತಿ ಬುದ್ಧಿವಂತರು ಆ ನೀರನ್ನು ಎಲ್ಲಿ ಇಟ್ಕೋತೀರಿ ಅಂತ ಕೇಳಿದ್ರು. ಅದೇ ಪಾಕಿಗಳಿಗೆ ಬೇಡದೇ ಇದ್ದಾಗ ಭಾರತ ನೀರನ್ನು ಬಿಡ್ತು. ಆಗ ಪಾಕಿಸ್ತಾನದಲ್ಲಿ ಪ್ರವಾಹ ಉಂಟಾಯ್ತು. ಆಗ ಒಂದಷ್ಟು ಭಾರತದ ಒಳಗಿರೋರಿಗೆ ಅರ್ಥ ಆಯ್ತು, ಈ ನೀರಲ್ಲೂ ಯುದ್ಧವನ್ನು ಮಾಡಬಹುದು ಅನ್ನೋದು. ಈಗ ನೀರನ್ನು ಪೂರ್ತಿಯಾಗಿ ನಿಲ್ಲಿಸಿದ್ದಾರೆ. ಪಾಕಿಸ್ತಾನದ ಎಪ್ಪತ್ತು ಪರ್ಸೆಂಟ್ ಕುಡಿಯೋಕೆ ನೀರಿಲ್ಲ. ಈಗ ಪಾಕಿಸ್ತಾನದಲ್ಲಿ ಒಂದೂವರೆ ಲೀಟರ್ ನೀರಿನ ಬಾಟಲಿಯ ಬೆಲೆ ಇನ್ನೂರು ರೂಪಾಯಿ ಆಗೋಗಿದೆ. ಆ ನೀರಿನ ಬೆಲೆ ಏನು ಅನ್ನೋದು ಅವರಿಗೆ ಗೊತ್ತಾಗ್ತಾ ಇದೆ. ಪಾಕಿಸ್ತಾನದ ಜನರು, ಅಲ್ಲಿನ ಪ್ರಧಾನಿ Shehbaz Sharif ನೀರು ಕೊಡುವಂತಿದ್ದಾರೆ. ಈಗ ಅಲ್ಲಿನ ಪ್ರಧಾನಿ ನೀರನ್ನು ಎಲ್ಲಿಂದ ತಗೊಂಡು ಬರ್ತಾನೆ? ಭಾರತದ ಒಳಗೆ ಇರೋ ಪಾಕ್ ಪ್ರೇಮಿಗಳು ಏನಾದರೂ ನೀರನ್ನು ಕೊಡ್ತಾರಾ ಅಂದರೆ ಕೊಡೋಕ್ಕಾಗಲ್ವಲ್ಲ. ಕೊಡೋದಕ್ಕೆ ಆಗೋ ಹಾಗಿದ್ದಿದ್ರೆ ತಗೊಂಡೋಗಿ ಕೊಡ್ತಾ ಇದ್ರು, ಆದರೆ ಆಗಲ್ಲ. ಹಾಗಾಗಿ ನಮ್ಮನ್ನು ಹುಟ್ಟಿಸಿದ ಅಪ್ಪ ಭಾರತ, ಅದರ ಪ್ರಧಾನಿ ಮೋದಿಜಿ ಹೇಗಾದರೂ ಮಾಡಿ ರದ್ದು ಮಾಡಿರೋ ಇಂಡಸ್ ವಾಟರ್ ಟ್ರೀಟಿಯನ್ನು ವಾಪಸ್ ತಗೊಂಡು ನಮ್ಮ ಜನರಿಗೆ ನೀರನ್ನು ಕೊಡಿ, ಬೇಕಾದರೆ ಯಾರಿಗೂ ಕಾಣದ ಹಾಗೆ ನಿಮ್ಮ ಕಾಲನ್ನು ಹಿಡ್ಕೋತೀನಿ ಅಂತಿದ್ದಾನೆ ಅಲ್ಲಿನ ಪ್ರಧಾನಿ. ಅದಾದ ಮೇಲೆ ಕದನ ವಿರಾಮ ಆದಾಗ ಮೋದಿ ಹೇಳಿದ್ದು ಪಾಕಿಸ್ತಾನದ ಜೊತೆ ಮಾತಾಡೋದು ಏನಿದ್ರು ಉಗ್ರವಾದ ಮತ್ತೆ ಪಿ ಒ ಕೆ ವಿಚಾರ ಮಾತ್ರ, ಬೇರೆ ಮಾತಾಡೋಕೆ ಆ ಅಯೋಗ್ಯರ ಹತ್ರ ಏನು ಇಲ್ಲ ಅನ್ನೋ ಥರ ಹೇಳಿದ್ರು. ಈಗ ನಾನು ಭಾರತದ ಜೊತೆ ಪಿ ಒ ಕೆ ಮತ್ತು ಕಾಶ್ಮೀರದ ವಿಚಾರವನ್ನು ಮಾತಾಡೋಕ್ಕೆ ರೆಡಿ ಇದ್ದೀನಿ, ಆದರೆ ನಮ್ಮ ಷರತ್ತುಗಳಿವೆ ಅನ್ನೋದನ್ನ ಗೆಂಡಾಮೃಗ ಮುಖದ Shehbaz Sharif ಹೇಳ್ತಾ ಇದ್ದಾನೆ. ಇಲ್ಲಿಯವರೆಗೂ Kashmir ನಮ್ಮದು ಅನ್ನೋದನ್ನೇ ಪಾಕಿಸ್ತಾನದ ಪುಸ್ತಕಗಳಲ್ಲಿ ಬರೆದು ಅಲ್ಲಿರೋ ಶಾಲೆಗಳಲ್ಲಿ ಓದಿಸಿರೋ ಅವರು ಅದೇನು ಮಾತಾಡ್ತಾರೋ ಗೊತ್ತಿಲ್ಲ. ಅಲ್ಲಿರೋ ಮಕ್ಕಳಿಗಾಗ್ಲಿ ಅಲ್ಲಿರೋ ಜನರಿಗಾಗ್ಲಿ ಈಗ ಏನು ಹೇಳ್ತಾರೆ ಅದು ನನಗೆ ಗೊತ್ತಿಲ್ಲ.
ಆದರೂ ಪಾಕಿಸ್ತಾನದ ಪ್ರಧಾನಿ Shehbaz Sharif ಭಾರತವನ್ನು ಶಾಂತಿ ಮಾತುಕತೆಗೆ ಆಹ್ವಾನವನ್ನು ಮಾಡ್ತಾ ಇದ್ದಾನೆ. ಈ ಪಾಪಿಗಳ ಬಾಯಲ್ಲಿ ಶಾಂತಿ ಅನ್ನೋ ಪದವನ್ನು ಕೇಳಿದ್ರೆ ನಮಗೆ ವಾಂತಿ ಬರುತ್ತೆ. ಇನ್ನು ಈ ಬಡ್ಡಿ ಮಕ್ಕಳಿಗೆ ಈಗ ಗೊತ್ತಾಗ್ತಾ ಇದೆ ನೀರಿನ ಬೆಲೆ ಏನು ಅನ್ನೋದು. ಭಾರತ ಸಿಂಧೂ ನದಿ ನೀರನ್ನು ಬಿಡಲ್ಲ, ವಾಯು ಮಾರ್ಗವನ್ನು ನಿರ್ಬಂಧ ಮಾಡಿದೆ. ಇನ್ನು ಬಹಳಷ್ಟು ನಿರ್ಧಾರಗಳನ್ನು ಭಾರತ ಈಗಾಗಲೇ ತಗೊಂಡಿದೆ. ಆದರೆ ಈ ಪಾಕಿಸ್ತಾನದ ಕಾಮಿಡಿ ಪ್ರಧಾನಿ ಮಾತ್ರ ಭಾರತದ ಪ್ರಧಾನಿ ಏನು ಮಾಡ್ತೀವಿ ಅಂತಾರೋ ಅದನ್ನು ಮಾಡ್ತೀನಿ, ಅವರು ಏನು ಮಾಡ್ತಾರೋ ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿ ಅದನ್ನೇ ಮಾಡ್ತಾ ಇರ್ತಾನೆ. ಯಾವುದನ್ನು ನಿರ್ಬಂಧ ಮಾಡ್ತೀವಿ ಅಂತ ಭಾರತ ಹೇಳ್ತೋ ಅದನ್ನು ನಾವು ನಿರ್ಬಂಧ ಮಾಡ್ತೀವಿ ಅಂದ. ಆದರೆ ಈಗ ಕರ್ಮ ಅಂದರೆ ದೇಶದ ಕತೆ ಕಾಲನ್ನು ಹಿಡಿಯೋಕೆ ಬರೋ ಥರ ಆಗ್ತಾ ಇದೆ. ಇನ್ನು ಪಾಕಿಸ್ತಾನದ ಷರತ್ತುಗಳು ಇವೆ ಅಂದರೆ ನಮ್ಮ ದೇಶದ ಪ್ರಧಾನಿ narendra modi ಮಾತುಕತೆಗೆ ಹೋಗ್ತಾರಾ? ಖಂಡಿತ ಹೋಗಲ್ಲ. ಹೊರಗಡೆ ಗೆದ್ದು ಟೇಬಲ್ ಮೇಲೆ ಸೋಲೋಕೆ ಈಗಿರೋದು ನವಭಾರತ, ನಕಲಿ ಗಾಂಧಿಗಳ ಭಾರತ ಅಲ್ಲ. ಇನ್ನು ಮೋದಿ ಹೇಳಿರೋದು ಮಾತುಕತೆ ಎರಡೇ ವಿಚಾರಕ್ಕೆ ಮಾಡ್ತೀವಿ ಅಂತ, ಒಂದು ಉಗ್ರವಾದದ ಬಗ್ಗೆ, ಅದನ್ನು ಬಿಟ್ಟರೆ P O K ಬಗ್ಗೆ ಅಂತ. ಈಗ ಪಾಕಿಸ್ತಾನ ನಾನು ಷರತ್ತುಗಳನ್ನು ಹಾಕ್ತೀನಿ, ಶಾಂತಿ ಮಾತುಕತೆ ಮಾಡ್ತೀನಿ ಅಂದರೆ ಅದಕ್ಕೆ ಮೋದಿ ಒಪ್ಪಲ್ಲ. ಈಗ ಅಯ್ಯೋ ಜಗತ್ತಲ್ಲೇ ನಮ್ಮನ್ನು ಕಾಪಾಡೋಕೆ ಯಾರೂ ಇಲ್ವಾ, ನಮ್ಮ ಜನರಿಗೆ ನೀರನ್ನು ಭಾರತ ಕೊಡ್ತಾ ಇಲ್ಲ, ಅಯ್ಯೋ america, ಅಯ್ಯೋ Turkey, ಅಯ್ಯೋ china ಅಂತ ಆದರೂ ಬಡ್ಕೊಂಡ್ರೆ ಯಾರಾದರೂ ಬಂದು ಏನನ್ನಾದರೂ ಮಾಡಿ ನೀರನ್ನು ಕೊಡಿಸಬಹುದು ಅನ್ನೋ ಬುದ್ಧಿವಂತಿಕೆಯನ್ನು ಪಾಕಿಸ್ತಾನ ತೋರಿಸ್ತಾ ಇದೆ. ಅವರೇನು ಬಂದು ಕೊಡಿಸೋಕೆ ಆಗತ್ತಾ? ಇಲ್ಲ ಅಂದರೆ ಪಾಕಿಗಳಿಗೆ ಅವರೇನು ನೀರು ಬಿಡೋಕೆ ಆಗತ್ತಾ? ಆಗಲ್ವಲ್ಲ. ಕೊನೆಗೆ ಅದೂ ಆಗಲಿಲ್ಲ ಅಂದರೆ ಪಾಕಿಸ್ತಾನದ ಜನರಿಗೆ ನೋಡಿ ನೋಡಿ ನಾವು ಯುದ್ಧವನ್ನು ಗೆದ್ದಿದ್ವಿ, ಆದರೂ ನಾವೇ ಮಾತುಕತೆಗೆ ಕರೆದ್ವಿ, ಆದರೆ ಯುದ್ಧವನ್ನು ಸೋತಿದ್ದ ಭಾರತ ಮಾತುಕತೆಗೆ ಬರ್ತಾ ಇಲ್ಲ, ಅದು ಪಾಕಿಸ್ತಾನದ ಜನರ ಮೇಲಿರೋ ದ್ವೇಷ, ಮುಸ್ಲಿಮರ ಮೇಲೆ ಮೋದಿಗಿರೋ ದ್ವೇಷ ಅನ್ನೋದನ್ನು ಬಿಂಬಿಸೋಕೆ ಶುರು ಮಾಡ್ತಾರೆ. ಅಲ್ಲಿರೋ ಜನರು ಹಾಗೆ ಇದ್ದಾರೆ. ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನು ತಿಳ್ಕೊಳ್ದೆ ಇಸ್ಲಾಂ ಮತದ ಅಮಲಲ್ಲಿ ಎಲ್ಲವನ್ನ ಮರೆತು ನೀವೇ ಸರಿ, ನೀವು ಹೇಳಿದ್ದೇ ಸತ್ಯ ಅಂತ ಅಲ್ಲಿರೋ ಪ್ರಧಾನಿ ಮತ್ತೆ ಮುಲ್ಲಾ ಮುನೀರನ ಮಾತನ್ನು ಕೇಳಿಕೊಂಡು ಇಡೀ ಜೀವನವನ್ನು ಕಳೆದುಕೊಳ್ತಾರೆ ಅಷ್ಟೇ. ಅದೇನೇ ಆದರೂ ಅಲ್ಲಿರೋ ಜನರನ್ನ ದಡ್ಡರು ಅನ್ಬೇಕೋ ಇಲ್ಲ ಅಂದರೆ ಆ ದೇಶದಲ್ಲಿ ಅಧಿಕಾರವನ್ನು ನಡೆಸೋರನ್ನ ಬುದ್ಧಿವಂತರು ಅನ್ಬೇಕೋ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಆಡಳಿತ ನಡೆಸೋರು ಬುದ್ಧಿವಂತರು ಅಲ್ಲ, ಇವರ ಮಾತನ್ನು ಕೇಳೋ ಜನರು ದಡ್ಡರು ಅಲ್ಲ, ಎಲ್ಲರೂ ಒಂಥರ ಅಯೋಗ್ಯರು, ಮತಾಂಧರು. ಆದರೂ P O K ಬಿಟ್ಟು ಖಾಲಿ ಮಾಡೋವರೆಗೂ ನೀರು ಬಿಡಲ್ಲ. ಹಾಗೂ P O K ಬಿಡಲ್ಲ ಅಂದರೆ ಆಮೇಲೆ ಬಿಡಿಸಿಕೊಳ್ಳೋಕೆ ನಮ್ಮ ಸೇನೆ ಎಲ್ಲ ತಯಾರಿಯನ್ನು ಮಾಡ್ತಾ ಇದೆ. P O K ವಶಕ್ಕೆ ತಗೊಳ್ಳೋಕೆ ಸಿದ್ಧತೆಗಳು ನಡೀತಾ ಇವೆ. ಪಾಕಿಗಳಿಗೆ ಕುಡಿಯೋಕೆ ನೀರು ಬೇಕೇ ಬೇಕು, ನೀರಿಲ್ಲ ಅಂದರೆ ಇನ್ನೇನು ಕುಡಿತಾರೆ? ಇದು ಗೆಳೆಯರೆ, ಪಾಕಿಗಳು ನಾವು ಶಾಂತಿ ಮಾತುಕತೆಗೆ ಸಿದ್ಧ, ಆದರೆ ನಮ್ಮ ಷರತ್ತುಗಳು ಇವೆ ಅಂತ ಹೇಳಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.